ಹೇಳ
ಕೇಳಿ ಕೇಳಿ ಕೇಳಿ, ತೊಂದರೆ ಇಲ್ಲ.
ರಾಜ್ಯದಲ್ಲಿ jathiganathi ವರದಿ ಯಾವಾಗ ಅನುಷ್ಠಾನ ಆಗುತ್ತೆ, ಜಾರಿ ಯಾವಾಗ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸುತ್ತಾರೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಇತ್ತು. ಆದರೆ ಏನು ಇವತ್ತು ನಾಳೆ ಈ ವರದಿ ಸಲ್ಲಿಕೆ ಆಗುವಂಥದ್ದು, ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಜಯಪ್ರಕಾಶ್ ಹೆಗ್ಡೆ ಸರ್ ಇದ್ದಾರೆ. ಸರ್, ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾಕಷ್ಟು ಈ ವರದಿಯನ್ನು ಸಿದ್ಧಪಡಿಸಿದ್ದೀರಾ, ಯಾವಾಗ ಆಗುತ್ತೆ, ಜಾರಿ ಆಗುತ್ತೋ ಆಗಲ್ವೋ ಅನ್ನುವಂಥದ್ದು ಸಾಕಷ್ಟು ಒಂದು ಕಡೆ ಮಾತಿತ್ತು ಸರ್. ನಾಳೆ ವರದಿ ಸಲ್ಲಿಕೆ ಆಗುತ್ತೆ ಸರ್.
ನಾಳೆ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಕೆ ಮಾಡ್ತಾ ಇದ್ದೀವಿ. ಅವರು ಸಮಯ ಕೇಳಿದ್ದೇವೆ, ಎಷ್ಟೊತ್ತಿಗೆ ಬರಲಿಕ್ಕೆ ಹೇಳ್ತಾರೆ ಅಷ್ಟೊತ್ತಿಗೆ ಹೋಗಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟು ಬರ್ತೇವೆ. ನಾನು ಮತ್ತು ನಮ್ಮ ಸದಸ್ಯರೆಲ್ಲ ಹೋಗ್ತೇವೆ.
ಸರ್, ಈ ವರದಿಗೆ ಸಾಕಷ್ಟು ಒಂದು ಕಡೆ ಪರ ವಿರೋಧಗಳು ವ್ಯಕ್ತವಾಗ್ತಿದೆ ಸರ್. ಅಂಥದ್ದು ಇದರಲ್ಲಿ ಏನು ವಿವಾದಾತ್ಮಕ ಆಗಿರುವಂಥದ್ದು ಸರ್? ಒಂದು ಕಡೆ ಪ್ರಬಲ ಸಮುದಾಯಗಳು ವಿರೋಧ ಮಾಡ್ತಾ ಇದ್ದಾವೆ, ಒಂದು ಕಡೆ ಹಿಂದುಳಿದ ವರ್ಗಗಳು ಒಂದು ಸಪೋರ್ಟ್ ಮಾಡ್ತಾ ಇದ್ದಾವೆ. ಏನು ಸರ್ ಅಂಥದ್ದು ವಿವಾದ ಏನಿದೆ ಅಂತ?
ನಮಗೆ ಆ ದತ್ತಾಂಶದ ಮೇಲೆ ವರದಿಯನ್ನು ತಯಾರು ಮಾಡಿ ಸರ್ಕಾರಕ್ಕೆ ಕೊಡೋದು ಮಾತ್ರ ನಮ್ಮ ಜವಾಬ್ದಾರಿ ಆಗ್ತದೆ. ಅದು ನಂತರ ಸರ್ಕಾರ ತೀರ್ಮಾನ ತಗೊಳ್ತದೆ. ಪರ ವಿರೋಧದ ಬಗ್ಗೆ ನಾವು ಹೇಳಿಕೆಯನ್ನು ಕೊಡಲಿಕ್ಕೆ ಬರೋದಿಲ್ಲ.
ಸರ್, ನೀವು ಇದರಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ ಸರ್. ಎಲ್ಲೋ ಒಂದು ಕಡೆ ಈ ವರದಿ ಸೋರಿಕೆಯಾಗಿದೆ ಅನ್ನುವಂಥದ್ದು ಮತ್ತು ಎಲ್ಲೋ ಒಂದು ಕಡೆ ನಿಷ್ಪಕ್ಷಪಾತವಾಗಿ ಆಗಿಲ್ಲ ಅನ್ನುವಂಥದ್ದು, ಇದನ್ನು ಯಾವ ರೀತಿಯಾಗಿ ಹೇಳ್ತೀರಿ ಸರ್?
ಅಲ್ಲ, ಅದನ್ನು ಯಾರೂ ನೋಡ್ದೇನೆ ಪಕ್ಷಪಾತ ಇದೆಯಾ ನಿಷ್ಪಕ್ಷಪಾತ ಇದೆಯಾ ಹೇಗೆ ಹೇಳ್ತಾರೆ ನಂಗೆ ಗೊತ್ತಿಲ್ಲ. ಆದರೆ ಸೋರಿಕೆ ಆಗಿದೆ ಅಂತದ್ದು ನಾನು ನಂಬೋದಿಲ್ಲ. ಯಾಕಂದರೆ ಈವರೆಗೆ ಸರ್ಕಾರವೂ ನೋಡಿಲ್ಲ ಇದನ್ನು. ಆಯೋಗದಿಂದ ಸರ್ಕಾರಕ್ಕೆ ಮುಟ್ಟಿದ ಮೇಲೆ ಅಲ್ವಾ ಚರ್ಚೆ ಶುರುವಾಗೋದು. ಒಂದು ಸಲ ಸರ್ಕಾರಕ್ಕೆ ಮುಟ್ಟಿ ಆದ ಮೇಲೆ ಆಗ ಸರ್ಕಾರ ತೀರ್ಮಾನ ತಗೊಂಡಾಗ ಸಾರ್ವಜನಿಕ ಚರ್ಚೆಗೆ ಬರ್ತದೆ ಅದು. ಆಗ ಚರ್ಚೆ ಆಗಲಿ ಅದು.
ಸರ್, ಈ ವರದಿ ಅನುಷ್ಠಾನದಿಂದ ಹಿಂದುಳಿದ ವರ್ಗಗಳಿಗೆ ಯಾವ ರೀತಿಯಾಗಿ ಒಂದು ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಯಾವ ರೀತಿಯಾಗಿ ಅವರಿಗೆ ಒಂದು ಪ್ಲಸ್ಮೆಂಟ್ ಸಿಗುತ್ತೆ ಅಂತ?
ಒಂದು ಮೀಸಲಾತಿಯ ಪಟ್ಟಿ ಏನಿದೆ ಪರಿಷ್ಕರಣೆ ಮಾಡಲಿಕ್ಕೆ ಸಹಾಯ ಆಯಿತು ನಮಗೆ ಆಯೋಗಕ್ಕೆ. ಉಳಿದಂತೆ ಸರ್ಕಾರ ಏನು ಸೌಲಭ್ಯಗಳನ್ನು ಕೊಡ್ತಾರೆ ಅದರಲ್ಲಿ ಸರ್ಕಾರಕ್ಕೆ ಮಾಹಿತಿ ಸಿಗ್ತದೆ. ಪ್ರತಿಯೊಂದು ಮನೆಯ ವಿಷಯಗಳಿದೆ. ಅದರಲ್ಲಿ 54 ಕ್ವಶನೇರ್ಸ್ನ ಕಳಿಸಿದರು. ಅದಕ್ಕೆ ಉತ್ತರವನ್ನು ಬಂದಿದ್ದರಿಂದ ಅವ್ರಿಗೆ ಮನೆ ಬೇಕಾ ಬೇಡವಾ, ಉದ್ಯೋಗ ಕಮ್ಮಿ ಇಲ್ವಾ, ಕೃಷಿಕರು ಏನಿದ್ದಾರೆ ಅವರಿಗೇನು ಸೌಲಭ್ಯ ಕೊಡಬೇಕು, ಅದನ್ನೆಲ್ಲ ಮಾಹಿತಿ ಸಿಗ್ತದೆ.
ಸರ್, ಈ ಆಯೋಗದಲ್ಲಿ ನೀವು ಕೆಲಸ ಮಾಡ್ತಿರೋದು ಸೊ ಸಾಕಷ್ಟು ಒಂದು ಕಡೆ ಯಾವ ರೀತಿಯ ಒಂದಿಷ್ಟು ಸವಾಲುಗಳು ಅನ್ಬೋದಾ ಅಥವಾ ಖುಷಿ ತಂದಿದೆ ಅಂತ ಹೇಳ್ಬೋದಾ?
ಸವಾಲು ಹೌದು, ಖುಷಿಯೂ ತಂದಿದೆ, ಭಾಳ ಖುಷಿ ತಂದಿದೆ. ಯಾಕಂದರೆ ಸಮಾಜದಲ್ಲಿ ಇದ್ದ ಕಟ್ಟ ಕಡೆ ವ್ಯಕ್ತಿಗೂ ಸಹ ನಾವು ಮುಟ್ಲಿಕ್ಕೆ ಸಾಧ್ಯ ಆಯಿತು. ಯಾರೂ ಈ ಒಂದು ಮೀಸಲಾತಿಯ ಪಟ್ಟಿಯಲ್ಲಿ ಇರಲಿಲ್ಲ, ಅವರನ್ನು ಹುಡುಕಿ ಸೇರಿಸುವಂಥ ಪ್ರಯತ್ನ ಮಾಡಿದ್ದೇವೆ. ಕೆಲವರು ಮೀಸಲಾತಿ ಪಟ್ಟಿಯಲ್ಲಿದ್ದು ಅವರಿಗೆ ಮೀಸಲಾತಿ ಪಟ್ಟಿಯಲ್ಲಿದ್ದದ್ದು ಗೊತ್ತಿಲ್ಲ, ಅವರಿಗೆ ಮಾಹಿತಿಯನ್ನು ಕೊಡೋ ಪ್ರಯತ್ನವೂ ಮಾಡಿದ್ದೇವೆ. ಅದರಿಂದ ಇವೆಲ್ಲವೂ ನಾವು ಆ್ಯಸ್ ಎ ಟೀಮ್ ಒಳ್ಳೆ ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ನಾಳೆ ವರದಿಯನ್ನು ಸರ್ಕಾರಕ್ಕೆ ಕೊಡ್ತೇವೆ. ಸರ್ಕಾರ ಅದನ್ನು ಒಪ್ಪಿದರೆ ಅದಕ್ಕಿಂತ ಖುಷಿ ಬೇರೆ ಯಾವುದೂ ಇರೋದಿಲ್ಲ.
ಸರ್, ಅಂತಿಮವಾಗಿ ಈ ವರದಿ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳೋದಾದರೆ ಸರ್?
ಒಳ್ಳೆಯ ವರದಿಯನ್ನು ಕೊಟ್ಟಿದ್ದೇವೆ, ನೋಡುವ ಸರ್ಕಾರ ಅದರ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ತಗೊಂಡ ಮೇಲೆ ಮುಂದೆ ಚರ್ಚೆ ತಮ್ಮ ಹತ್ರ ಚರ್ಚೆ ಮಾಡಲಿಕ್ಕೆ ಬರ್ತೇವೆ.
ಇದಿಷ್ಟು ಜಯಪ್ರಕಾಶ್ ಹೆಗ್ಡೆ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ಬಸವರಾಜ್ ಯುಗ, RajNews, ಬೆಂಗಳೂರು.